ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತ್ಮೀಯರೇ, ಈ ದಿನದ ಧ್ಯಾನಕ್ಕಾಗಿ ಒಂದು ಕೊರಿಂಥದವರು ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ಕ್ರಿಸ್ತನನ್ನು ಅನುಸರಿಸುವಂತೆ ನೀವು ನನ್ನನ್ನು ಅನುಸರಿಸುವರಾಗಿರಿ ಎಂಬುದಾಗಿ ನೋಡುತ್ತೇವೆ. ಶ್ರೀ ಪೌಲನು ಕ್ರಿಸ್ತನನ್ನು ಕಂಡುಕೊಳ್ಳುವುದಕ್ಕಿಂತ ಮುಂಚೆ ಅವನ ಜೀವಿತವನ್ನು ನಾವು ನೋಡುವಾಗ ಅವನು ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿದ್ದು ರೋಮಾಪುರದ ಹಕ್ಕುದಾರನಾಗಿದ್ದನು ಪ್ರಿಯರೇ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಹೊಂದಿದ್ದವನಾಗಿದ್ದು ಹಲವಾರು ಭಾಷೆಗಳನ್ನು ಮಾತನಾಡುವನಾಗಿದ್ದನು ಮತ್ತು ಒಳ್ಳೆಯ ಸ್ಥಿತಿವಂತನಾಗಿದ್ದನು. ಅದು ಮಾತ್ರವಲ್ಲದೆ ಅವನು ಯೇಸು ಕ್ರಿಸ್ತನನ್ನು ನಂಬಿದ ವಿಶ್ವಾಸಿಗಳನ್ನು ಹಿಂಸೆಪಡಿಸುವವನು ಮತ್ತು ನಂಬಿದವರನ್ನು ಸೆರೆಮನೆಗೆ ಹಾಕಿಸುವ ಅಧಿಕಾರವನ್ನು ಹೊಂದಿದವನಾಗಿದ್ದನು. ಆದರೆ ಒಂದು ದಿನ ಕರ್ತನ ದರ್ಶನವನ್ನು ಹೊಂದಿ ಆತನ ಸೇವೆಯಲ್ಲಿ ಉಪಯೋಗವಾಗತಕ್ಕ ಸಾಧನವಾಗಿ ಹಿಂಸೆಯನ್ನು ತಾಳಿಕೊಂಡು ಅನೇಕ ಸಭೆಗಳನ್ನು ಸ್ಥಾಪಿಸಿದನು. ಶ್ರೀ ಪೌಲನು ಸಂಪೂರ್ಣವಾಗಿ ಎಲ್ಲವನ್ನು ಕರ್ತನಿಗಾಗಿ ಎಲ್ಲವನ್ನು ಬಿಟ್ಟು ಆತನ ಸುವಾರ್ತೆಯನ್ನು ಸಾರುವನಾಗಿ ಅನೇಕರನ್ನ ಕರ್ತನ ಮಾರ್ಗಕ್ಕೆ ನಡೆಸಿದನು ಪ್ರಿಯರೇ. ಕರ್ತನಿಗೆ ಸಾಕ್ಷಿಯಾಗಿ ಅನೇಕ ಸ್ಥಳಗಳಲ್ಲಿ ಹಿಂಸೆಯನ್ನು ಅನುಭವಿಸಿ ಸುವಾರ್ತೆಯನ್ನು ವಿರೋಧಿಸಿ ಹಿಂಸೆ ಪಡಿಸುವವರನ್ನು ತಾನು ಎದುರಿಸದೆ ಕರ್ತನಿಗೆ ಒಪ್ಪಿಸಿ ಮುಂದೆ ಹೋದನು. ಸುವಾರ್ತೆ ನಿಮಿತ್ತವಾಗಿ ತನ್ನನ್ನು ವಿರೋಧಿಸುವವರನ್ನು ಮತ್ತು ತನ್ನನ್ನು ಹಿಂಸೆ ಹಿಂಸಿಸಿ ಕೊಲ್ಲಬೇಕೆಂದಿರುವವರನ್ನು ಕರ್ತನಿಗೆ ಒಪ್ಪಿಸಿಕೊಡುವುದರ ಮೂಲಕ ತನ್ನ ಜೀವಿತದಲ್ಲಿ ಕ್ರಿಸ್ತನನ್ನು ಕಂಡುಕೊಂಡು ತನ್ನ ಸಾಕ್ಷಿಯ ಮೂಲಕ ಜನರಿಗೆ ಮಾದರಿಯನ್ನು ತೋರಿಸಿದನು ಪ್ರಿಯರೇ. ಅವನ ಜೀವಿತದಲ್ಲಿ ತೃಪ್ತಿಯನ್ನು ಹೊಂದಿದವನಾಗಿದ್ದು ಜನರ ಮೇಲೆ ಆತುಕೊಳ್ಳಲಿಲ್ಲ ಅಥವಾ ತನ್ನ ಜೀವನ ನಡೆಸುವುದಕ್ಕಾಗಿ ಹೊಟ್ಟೆಪಾಡಿಗಾಗಿ ಸುವಾರ್ತೆಯನ್ನು ಸಾರುವುದನ್ನು ತನ್ನ ಒಂದು ವೃತ್ತಿಯಾಗಿ ಮಾಡ ಮಾಡಿಕೊಳ್ಳಲಿಲ್ಲ ಪ್ರಿಯರೇ. ಸುವಾರ್ತೆಯನ್ನು ಕರ್ತನು ತನ್ನ ವಶಕ್ಕೆ ಕೊಟ್ಟಿದ್ದು ಆತನ ಭಾಗ್ಯವೆಂದು ತಿಳಿದು ಅದನ್ನು ಸಾರದಿದ್ದರೆ ತನ್ನ ಗತಿ ಏನೆಂದು ಅದರ ಋಣ ತನ್ನ ಮೇಲೆ ಇದೆ ಎಂದು ತಿಳಿದುಕೊಂಡು ಮುಂದೆ ಹೋಗ್ತಾನೆ ಪ್ರಿಯರೇ. ಪೌಲನು ತಾನು ಅಂತಹ ದೊಡ್ಡ ಹಿನ್ನೆಲೆಯಿಂದ ಮತ್ತು ವಿದ್ಯಾವಂತ ಪಾರುಪತ್ಯವನ್ನು ಅಧಿಕಾರವನ್ನು ಹೊಂದಿದವನಾಗಿದ್ದನೆಂದು ಗೌರವ ಪಡದೆ, ಹೆಮ್ಮೆ ಪಡದೆ, ಕೊಚ್ಚಿಕೊಳ್ಳದೆ, ಅಧಿಕಾರ ಹಣಕ್ಕಾಗಿ ಆಸೆ ಪಡದೆ, ಜನರಿಂದ ಮಾನವನ್ನು ಅಪೇಕ್ಷಿಸದೆ ಎಲ್ಲವನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟು ಕರ್ತನಾತ್ಮನು ನಡೆಸುವ ರೀತಿಯಲ್ಲಿ ಪ್ರತಿದಿನವೂ ತನ್ನ ಸುತ್ತಲಿರುವ ಜನರಿಗೆ ಮಾದರಿಯನ್ನು ತೋರಿಸಿದನು ಪ್ರಿಯರೇ. ಅದೇ ಹಳೆ ಒಡಂಬಡಿಕೆಯಲ್ಲಿ ಈ ವಿಷಯಗಳನ್ನು ಈ ವಿಷಯದ ಬಗ್ಗೆ ಅನೇಕ ವಾಕ್ಯಗಳನ್ನು ನಾವು ನೋಡುತ್ತೇವೆ. ಅದೇನೆಂದರೆ, ಪ್ರವಾದಿಗಳು ಮತ್ತು ನಾಯಕರು ಮತ್ತು ಮತ್ತು ಜೀವಿತದಲ್ಲಿ ದೇವರ ಮೇಲೆ ಆತುಕೊಂಡು ಕರ್ತನ ಮಾರ್ಗದಲ್ಲಿ ನಡೆದು ಇಸ್ರಾಯೇಲ್ ಜನರನ್ನು ದೇವರ ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶನ ನೀಡಿದರು. ಇನ್ನು ಕೆಲವು ವ್ಯಕ್ತಿಗಳು ತಮ್ಮ ಜೀವಿತದಲ್ಲಿ ದೇವರಿಗೆ ವಿರೋಧವಾಗಿ ಪಾಪ ಮಾಡಿ ದೇವರ ಮಾತನ್ನು ಅಲ್ಲಗಳೆದು ದೈವ ಜನರನ್ನು ದುಷ್ಮಾ ದುಷ್ಟ ಮಾರ್ಗದಲ್ಲಿ ನಡೆಸಲು ಅವರು ಪ್ರೇರೇಪಿಸ್ತಾರೆ. ದೇವರ ವಾಕ್ಯದಲ್ಲಿ ಇನ್ನೂ ಕೆಲವು ನಾಯಕರ ಜೀವಿತವನ್ನು ಮತ್ತು ಅವರು ಜನರು ಹೇಗೆ ನಡೆಸಿದರು ಎಂಬುದನ್ನು ನೋಡುವಾಗ, ತಮ್ಮ ಜೀವಿತದ ಮೊದಲನೇ ಕೆಲಸ ಕೆಲವು ವರ್ಷಗಳಲ್ಲಿ ಕರ್ತನ ಮಾರ್ಗದಲ್ಲಿ ನಡೆದು ನಂತರ ಕೊನೆಯ ದಿನಗಳಲ್ಲಿ ದುಷ್ಟ ಮಾರ್ಗದಲ್ಲಿ ನಡೆದು ಜನರನ್ನು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಲು ಪ್ರೇರೇಪಿಸ್ತಾರೆ ಪ್ರೇರೆ. ಹೀಗೆ ಅನೇಕ ನಾಯಕರು ಮಾಡಿದ ಅನೇಕ ಒಳ್ಳೆಯ ಮತ್ತು ದುಷ್ಟ ಕೃತ್ಯಗಳು ಕುರಿತು ಸತ್ಯವೇದದಲ್ಲಿ ನಾವು ಓದ್ತೇವೆ. ಈ ಎಲ್ಲ ವಿಷಯಗಳು ಸತ್ಯವೇದದಲ್ಲಿ ಅದನ್ನು ಓದುವ ಎಲ್ಲ ಜನರು ದುಷ್ಟ ಕಾರ್ಯಗಳನ್ನು ಮಾಡದೆ ದೇವರಿಗೆ ಮೆಚ್ಚುಗೆಗಾಗಿ ಅಥವಾ ದೇವರ ಮೆಚ್ಚುಗೆಗಾಗಿ ಜೀವಿಸಿ ತಮ್ಮ ಜೀವಿತದಲ್ಲಿ ಕರ್ತನ ಮಹಿಮೆಗಾಗಿ ಜೀವಿಸಬೇಕೆಂದು ಉದಾಹರಣೆಗಳನ್ನು ಕೊಡಲ್ಪಟ್ಟಿದೆ. ಒಂದು ಕೊರಿಂಥ ಹತ್ತು ಆರು ಮತ್ತು ಹನ್ನೊಂದು ವಚನಗಳಲ್ಲಿ ನೋಡುವಂತೆ ಬರೆದಂಥ ಎಲ್ಲ ವಾಕ್ಯಗಳು ಓದುವ ನಮಗೆ ಎಚ್ಚರಿಕೆ ಮತ್ತು ಮಾದರಿಗಳಾಗಿ ತಿಳಿಸಲ್ಪಟ್ಟಿದೆ ಪ್ರೇರೆ. ಅವುಗಳನ್ನು ನಾವು ಓದಿ ಧ್ಯಾನ ಮಾಡುವಾಗ ನಮ್ಮ ಜೀವಿತದಲ್ಲಿ ಕರ್ತನ ಮಾದರಿಯಾಗಿ ಜೀವಿಸಬೇಕಾಗಿದೆ. ಹೊಸ ಒಡಂಬಡಿಕೆಯಲ್ಲಿ ಸಹ ಕ್ರಿಸ್ತನು ತನ್ನ ಜೀವಿತದಲ್ಲಿ ಮಾದರಿಯನ್ನು ತೋರಿಸಿದ್ದಾನೆ. ಆದುದರಿಂದ ಆತನು ಹೇಳಿದ ಮಾತು, ನನ್ನಲ್ಲಿ ಕಲಿತುಕೊಳ್ಳಿರಿ, ನಾನು ನಿಮಗೆ ಮಾದರಿಯನ್ನು ತೋರಿಸಿದ ರೀತಿಯಲ್ಲಿ ನೀವು ಸಹ ಹಾಗೆ ನಡೆದುಕೊಳ್ಳಬೇಕೆಂದು ತನ್ನ ಶಿಷ್ಯರಿಗೆ ತಿಳಿಸ್ತಾನೆ ಯೋಹಾನ ಬರ್ ಯೋಹಾನ ಮೂ ಹದಿಮೂರು ಐದರಲ್ಲಿ. ಆದ್ದರಿಂದ ಆತನ ಶಿಷ್ಯರು ತಮ್ಮ ಜೀವಿತದಲ್ಲಿ ಅಡ್ಡಿ ಮಾಡುತ್ತಿರುವ ಎಲ್ಲ ವಿಷಯಗಳನ್ನು ದೇವರಾತ್ಮನ ಬಲದಿಂದ ಜಯಿಸಿದ್ದರು. ಕ್ರಿಸ್ತನ ಮಾದರಿಯನ್ನು ಅನುಸರಿಸುವನಾಗಿ ಪೌಲನು ಒಂದು ಕೊರಿಂಥ ಹನ್ನೊಂದು ಒಂದರಲ್ಲಿ ಹೇಳ್ತಾನೆ, ನಾನು ಕ್ರಿಸ್ತನನ್ನು ಅನುಸರಿಸಿದಂತೆಯೇ ನನ್ನನ್ನು ಅನುಸರಿಸಿ ಅನುಸರಿಸಿದವರಾಗಬೇಕೆಂದು ಕೊರಿಂಥದಲ್ಲಿರುವ ನಂಬಿದ ವಿಶ್ವಾಸಿಗಳಿಗೆ ಬಹಳ ವಿವರವಾಗಿ ತಿಳಿಸ್ತಾನೆ ಪ್ರೇರೆ. ಅವರ ಜೀವಿತದಲ್ಲೂ ಸಹ ಅನೇಕ ರೀತಿಯ ಕಷ್ಟಗಳು, ಶೋಧನೆಗಳು, ಪ್ರಶ್ನೆಗಳು ಬರುವಾಗ ತಮ್ಮ ನಂಬಿಕೆಯಲ್ಲಿ ಬಿದ್ದು ಹೋಗಬಾರದೆಂದು ಬುದ್ಧಿ ಮಾತುಗಳನ್ನು ವಿವರವಾಗಿ ತಿಳಿಸಿದ್ದಾನೆ. ಆದುದರಿಂದ ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಮನುಷ್ಯನಾಗಿ ಜೀವಿಸಿದಾಗ ತಾನು ಹುಟ್ಟಿದ ದಿನದಿಂದ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟು ಸತ್ತು ಜೀವಿತನಾಗಿ ಎದ್ದು ಪರಲೋಕಕ್ಕೆ ಏರಿ ಹೋಗುವವರೆಗೂ ತನ್ನ ಶಿಷ್ಯರಿಗೆ ಮಾತ್ರವಲ್ಲದೆ ಎಲ್ಲ ಜನರಿಗೂ ಮಾದರಿಯನ್ನು ತೋರಿಸಿದನು. ಅದೇ ರೀತಿ ಪೌಲನು ಸಹ ತನ್ನ ಜೀವಿತದಲ್ಲಿ ನಾನು ಕ್ರಿಸ್ತನ ಮಾದರಿಯನ್ನು ಅನುಸರಿಸಿದಂತೆಯೇ ನನ್ನನ್ನು ಅನುಸರಿಸುವರಾಗಿರಿ ಎಂಬುದಾಗಿ ತಿಳಿಸುತ್ತಾನೆ. ಸತ್ಯವೇದದಲ್ಲಿರುವ ಎಲ್ಲ ವಾಕ್ಯಗಳು ಸಹ ಕ್ರಿಸ್ತನ ಮಾರ್ಗವನ್ನು ಅನುಸರಿಸಿ ಸಾಕ್ಷಿಯಾಗಿ ಜೀವಿಸಿ ಅನೇಕರಿಗೆ ಮಾದರಿಯನ್ನು ತೋರಿಸುವುದಕ್ಕಾಗಿ, ರಕ್ಷಣೆ ಮಾರ್ಗದಲ್ಲಿ ನಡೆಸುವುದಕ್ಕಾಗಿ ನಮಗೆ ತಿಳಿಸುವಂಥದ್ದಾಗಿದೆ. ಹೀಗಿರುವುದರಿಂದ ದೇವರ ಕಡೆಗೆ ನಾವು ತಿರುಗಿಕೊಳ್ಳೋಣ. ಈ ಲೋಕದಲ್ಲಿರುವಂಥವರನ್ನು ನಾವು ನೋಡಿ ಅವರ ಹಾಗೆ ನಡೆದುಕೊಳ್ಳದೆ ಅಥವಾ ದುಷ್ಟರಾಗಿ ನಾಶನಕ್ಕೆ ಹೋಗಿರುವಂಥ ಅನೇಕ ನಾಯಕರುಗಳನ್ನು ನೋಡದೆ ದೇವರ ಆತ್ಮನಿಂದ ನಡೆಸಲ್ಪಡುವಂಥ ಪೌಲನ ಹಾಗೆ, ಕ್ರಿಸ್ತನ ಹಾಗೆ ನಮ್ಮ ಜೀವಿತವನ್ನು ನಾವು ರೂಪಿಸಿಕೊಂಡು ಆತನ ಮಾರ್ಗದಲ್ಲಿ ನಡೆದು ಆತನಿಗೆ ಸಾಕ್ಷಿಯಾಗಿ ಜೀವಿಸೋಣ. ನಾವು ನಮ್ಮ ನಾವು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವಂಥರಾಗಿದ್ದು ಕ್ರಿಸ್ತನ ಮಾದರಿಯನ್ನು ನಾವು ಅನುಸರಿಸೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಶೀರ್ವಾದದಾಯಕವಾಗಿದ್ದು ಇಡೀ ದಿನವೂ ದೇವರ ಆತ್ಮನು ನಿಮ್ಮೊಂದಿಗಿರಲಿ. ಆಮೇನ್. Praise the Lord.